ಎಲ್ಲರಿಗೂ ನಮಸ್ಕಾರ. ಆ, ನಿನ್ನೆ ಟ್ವೆಂಟಿ ನೈನ್ತ್ ಇಪ್ಪತ್ತೊಂಬತ್ತು ದಿನ ನಾವು ಒಂದು ಟ್ರ್ಯಾಪ್ ಕೇಸನ್ನು ಮಾಡ್ತೀವಿ. Four bar two thousand twenty six under section seven A of Prevention of Corruption Act nineteen eighty eight amended in two thousand eighteen. So ಈ ಕೇಸಲ್ಲಿ ಕಂಪ್ಲೇನೆಂಟ್ ಬಂದು ಮೊಹಮ್ಮದ್ ಅಕ್ಬರ್ ಅಂತ, ಎ ಜಿ ಒ ಬಂದು ಗೋವಿಂದರಾಜು, ಇವರು inspector K P Agrahara police station. So ಇವತ್ತು ಡಿಮ್ಯಾಂಡ್ ಟೋಟಲ್ ಫೈವ್ ಲ್ಯಾಕ್ಸ್ ಇತ್ತು. ಅದರಲ್ಲಿ ಇಪ್ಪತ್ತ್ನಾಲ್ಕು ತಾರೀಕು ಒನ್ ಲ್ಯಾಕ್ ತೊಗೊಂಡಿದ್ದಾರೆ. ಮತ್ತು ನಿನ್ನೆ demand twenty nine four lakhs ಇತ್ತು. ಸೊ ಈ ಫೋರ್ ಲ್ಯಾಕ್ಸ್ ಡಿಮ್ಯಾಂಡ್ ಆಕ್ಸೆಪ್ಟ್ ಮಾಡುವಾಗ ಆ, ಲೋಕಾಯುಕ್ತ ಪೊಲೀಸ್ ತಂಡ ರೈಡ್ ಮಾ ಟ್ರ್ಯಾಪ್ ಮಾಡ್ತೀವಿ. ಇದರಲ್ಲಿ ವರ್ಕ್ ಬಂದು twelve bar two thousand twenty six ಅಂತ ಒಂದು ಕೆ ಪಿ ಅಗ್ರಹಾರ ಸ್ಟೇಷನಲ್ಲಿ ಒಂದು ಕೇಸ್ ದಾಖಲೆ ಆಗುತ್ತೆ. ಇದು ಬಡ್ಸ್ ಆ್ಯಕ್ಟ್ ಒಳಗಡೆ ಕೇಸ್ ದಾಖಲಾಗುತ್ತೆ. ಆ- ಆ ಕೇಸಲ್ಲಿ ಆ, ಸಹಾಯ ಮಾಡೋಕ್ಕೋಸ್ಕರ, ಅಂದರೆ ಈ ಕಂಪ್ಲೇನೆಂಟ್ ಯಾರು ಕಂಪ್ಲೇಂಟ್ ಇದ್ದಾರೆ ಅದರಲ್ಲಿ ಅಕ್ಯೂಸ್ಡ್ ಇದ್ದಾರೆ. ಸೊ ಈ ಮೊಹಮ್ಮದ್ ಅಕ್ಬರ್ಗೆ ಹೆಲ್ಪ್ ಮಾಡುವ ಆ, ಇದಕ್ಕೋಸ್ಕರ ಡಿಮ್ಯಾಂಡ್ ಮಾಡಿದರು ಇನ್ಸ್ಪೆಕ್ಟರು. ಸೊ ಈ ಆ, ಪರಿಸ್ಥಿತಿಯಲ್ಲಿ ನಾವು ಟ್ರ್ಯಾಪ್ ಮಾಡಿದ್ವಿ.
ಏನು ಕೇಸಿಗೆ ಸಂಬಂಧಪಟ್ಟ ಸರ್ ಅವರು
ಸರ್, ಎಲ್ಲಿ ಟ್ರ್ಯಾಪ್ ಆಗಿದ್ರು ಸರ್?
ಹಾಂ ಹಾಂ
ಮಾಡಿದ್ದು? ಏನು ಕೇಸಿಗೆ ಸಂಬಂಧಪಟ್ಟಂಗೆ ಎಫ್ I R?
ಸರ್, ಸ್ಟೇಷನಲ್ಲಿ trap ಆಗಿದ್ದ ಅಥವಾ ಬೇರೆ?
So ಫೋರ್ ತರ್ಟಿಗೆ ಸಾಯಂಕಾಲ ಈ ಚಾಮರಾಜನ ಚಾಮರಾಜಪೇಟೆ ನಮ್ಮ ಸಿ ಆರ್ ಗ್ರೌಂಡ್ ಹತ್ತಿರ ಈ ಟ್ರ್ಯಾಪ್ ಆಗುತ್ತೆ. ಸೊ ಇದರಲ್ಲಿ ಬೇಸಿಕಲಿ ಒಂದು ಆ, ಈ ಕಂಪ್ಲೇನೆಂಟ್ ಯಾರಿದ್ದಾರೆ ಆ, ಮೊಹಮ್ಮದ್ ಅಕ್ಬರ್ ಮತ್ತು ಇವರ ಫ್ರೆಂಡ್ಸ್ ಮೂರ್ನಾಲ್ಕು ಜನ ಮೇಲೆ ಮೂರು ಕೇಸ್ಗಳು ದಾಖಲಾಗತ್ತೆ ಬಡ್ಸ್ ಆ್ಯಕ್ಟ್ ಒಳಗಡೆ. ಸೊ ಈ ಕೇಸ್ ಸಂಬಂಧಪಟ್ಟಂಥ ಕೇಸ್ ಇದರಲ್ಲಿ ಅವರಿಗೆ ಹೆಲ್ಪ್ ಮಾಡುವ ಇದರಲ್ಲಿ ಈ ಡಿಮ್ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ.
ಸರ್, ಅವ್ರ ಮನೆಗೆಲ್ಲ ಹೋಗಿ ಇವ್ರು ಏನು ಕಿರುಕುಳ ಕೊಟ್ಟು ಅಂಥದ್ದು ಆ ಥರ?
ಅದೆಲ್ಲ ವಿಡಿಯೋ ಮಾಡಿದ್ರು ಸರ್, ವಾರೆಂಟ್ ಇದೆಯಾ ಯಾಕೆ ಅಂತ ಹೇಳಿ.
ಆ, ಅದು I think law and order ಪೊಲೀಸರು ಅವರು ಹೇಳ್ತಾರೆ. ನಮ್ಮದು ಓನ್ಲಿ ಟ್ರ್ಯಾಪ್ ಸಂಬಂಧಪಟ್ಟಾಗಿರೋದ್ರಿಂದ ನಾವು ಆ ಟ್ರ್ಯಾಪ್ ಕಂಪ್ಲೇನೆಂಟ್ ಬಂದು ನಮಗೆ ಡಿಮ್ಯಾಂಡ್ ಇತ್ತು. ಆ, ಅದು ಸಮ ಆ ಪರಿಸ್ಥಿತಿಯಲ್ಲಿ ನಾವು ಟ್ರ್ಯಾಪ್ ಮಾಡಿದ್ವಿ. ಬೇರೆ ವಿಷಯಗಳು I think ನಾವು. ಆ,